ನಮಸ್ಕಾರ ಸ್ನೇಹಿತರೆ, ಇಂದು ನಮ್ಮ ಪ್ರಯಾಣ ಒಂದು ವಿಶೇಷ ಅನುಭವದ ಆರಂಭವಾಗಿದೆ. ರಾತ್ರಿ ಪ್ರಯಾಣಕ್ಕೆ ಒಂದು ವಿಭಿನ್ನ ಸೌಂದರ್ಯ ಇರುತ್ತದೆ. ರಸ್ತೆಯ ಬೆಳಕುಗಳು ನಿಧಾನವಾಗಿ ಮುಂದೆ ಸಾಗುತ್ತಾ ಮನಸ್ಸಿಗೆ ಒಂದು ಶಾಂತಿಯನ್ನು ನೀಡುತ್ತವೆ. ಕುಟುಂಬ ಮತ್ತು ಸ್ನೇಹಿತರ ಜೊತೆಗಿನ ಈ ಕ್ಷಣಗಳು ಜೀವನದಲ್ಲಿ ಮರೆಯಲಾಗದ ನೆನಪುಗಳಾಗಿ ಉಳಿಯುತ್ತವೆ. ನಿಶ್ಶಬ್ದವಾದ ರಾತ್ರಿ, ತಂಪಾದ ಗಾಳಿ, ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳ ನಡುವೆ ನಾವು ಪವಿತ್ರವಾದ ನಂಜನಗೂಡು ಕಡೆಗೆ ಕಾರಿನಲ್ಲಿ ಸಾಗುತ್ತಿದ್ದೇವೆ. ನಂಜನಗೂಡು ಎಂದರೆ ಭಕ್ತಿಯ ಪ್ರತೀಕ. ಅಲ್ಲಿರುವ ಪ್ರಸಿದ್ಧವಾದ ನಂಜುಂಡೇಶ್ವರ ದೇವಾಲಯ ದರ್ಶನ ಪಡೆಯುವ ನಿರೀಕ್ಷೆಯೇ ಮನಸ್ಸನ್ನು ಆನಂದದಿಂದ ತುಂಬಿಸುತ್ತದೆ. ಈ ಯಾತ್ರೆ ಕೇವಲ ಒಂದು ಪ್ರವಾಸವಲ್ಲ, ಇದು ಆತ್ಮೀಯತೆಯ ಕಡೆಗೆ ನಡೆಯುವ ಒಂದು ಪವಿತ್ರ ಹೆಜ್ಜೆ. ದೇವರ ಕೃಪೆಯಿಂದ ನಮ್ಮ ಪ್ರಯಾಣ ಸುರಕ್ಷಿತವಾಗಿರಲಿ. ನಮ್ಮ ಹೃದಯದಲ್ಲಿ ಶಾಂತಿ, ಸಂತೋಷ ಮತ್ತು ಭಕ್ತಿ ತುಂಬಿರಲಿ. ನಂಜುಂಡೇಶ್ವರ ದೇವಾಲಯ ಕರ್ನಾಟಕದ ಅತ್ಯಂತ ಪುರಾತನ ಮತ್ತು ಪವಿತ್ರ ಶಿವಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದು ನಂಜನಗೂಡು ಪಟ್ಟಣದಲ್ಲಿ ಕಪಿಲಾ ನದಿಯ ತೀರದಲ್ಲಿ ಸ್ಥಿತಿಯಾಗಿದೆ. ಈ ಕ್ಷೇತ್ರವನ್ನು Dakshina Kashi ಎಂದು ಭಕ್ತರು ಗೌರವದಿಂದ ಕರೆಯುತ್ತಾರೆ. ಇಲ್ಲಿ ಪ್ರಸಿದ್ಧವಾದ ನಂಜುಂಡೇಶ್ವರ ದೇವಾಲಯ ಇರುವುದರಿಂದ ಸಾವಿರಾರು ಭಕ್ತರು ಪ್ರತಿದಿನ ಭೇಟಿ ನೀಡುತ್ತಾರೆ. ನಂಜನಗೂಡು ನಗರವು ಮೈಸೂರು ನಗರದಿಂದ ಸುಮಾರು 25 ಕಿಮೀ ದೂರದಲ್ಲಿದ್ದು ರಸ್ತೆ ಮತ್ತು ರೈಲು ಮಾರ್ಗಗಳಿಂದ ಸುಲಭವಾಗಿ ಸಂಪರ್ಕ ಹೊಂದಿದೆ. ಮಹಾಶಿವರಾತ್ರಿ, ಕಾರ್ತಿಕ ಮಾಸ ಮತ್ತು ವಿಶೇಷ ಪೂಜೆಗಳ ಸಮಯದಲ್ಲಿ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿ ಕಾಣಿಸುತ್ತದೆ. ಶಾಂತಿ, ಭಕ್ತಿ ಮತ್ತು ಪ್ರಕೃತಿ ಸೌಂದರ್ಯವನ್ನು ಒಂದೇ ಸ್ಥಳದಲ್ಲಿ ಅನುಭವಿಸಬೇಕಾದರೆ ನಂಜನಗೂಡು ಅತ್ಯುತ್ತಮ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯದ ಮೂಲ ನಿರ್ಮಾಣವು ಗಂಗ, ಚೋಳ ಮತ್ತು ಹೊಯ್ಸಳ ಕಾಲಘಟ್ಟಗಳಿಗೆ ಸೇರಿದುದಾಗಿ ಹೇಳಲಾಗುತ್ತದೆ. ನಂತರ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ದೇವಾಲಯವನ್ನು ವಿಸ್ತರಿಸಲಾಯಿತು. ಮೈಸೂರು ಒಡೆಯರ ಕಾಲದಲ್ಲಿ ದೇವಾಲಯಕ್ಕೆ ಹೆಚ್ಚಿನ ಮಹತ್ವ ದೊರಕಿದ್ದು, ಹಲವು ದಾನಗಳು ಮತ್ತು ಕಟ್ಟಡಗಳ ಅಭಿವೃದ್ಧಿ ನಡೆದವು. ಮೈಸೂರು ಮಹಾರಾಜರಿಗೆ ಉಂಟಾದ ಅನಾರೋಗ್ಯವನ್ನು ಈ ದೇವಾಲಯದ ಶಿವಲಿಂಗದ ಪ್ರಸಾದದಿಂದ ಗುಣಪಡಿಸಲಾಗಿದೆ ಎಂಬ ನಂಬಿಕೆ ಇದೆ. ಅದರಿಂದ ಶಿವನನ್ನು ಹಕೀಂ ನಂಜುಂಡೇಶ್ವರ ಎಂದು ಕರೆಯಲಾಗುತ್ತದೆ, ಅರ್ಥಾತ್ ರೋಗಗಳನ್ನು ನಿವಾರಿಸುವ ವೈದ್ಯ ದೇವರು. ಈ ಕ್ಷೇತ್ರಕ್ಕೆ ಭೇಟಿ ನೀಡುವುದರಿಂದ ಪಾಪಕ್ಷಯ, ಆರೋಗ್ಯ ಹಾಗೂ ಮನಃಶಾಂತಿ ದೊರಕುತ್ತದೆ ಎಂಬ ಭಕ್ತಿ ನಂಬಿಕೆ ಇದೆ. ಆದ್ದರಿಂದ ದಕ್ಷಿಣ ಭಾರತದಲ್ಲಿನ ಪ್ರಮುಖ ಶಿವಯಾತ್ರಾ ಕ್ಷೇತ್ರಗಳಲ್ಲಿ ಇದು ಒಂದಾಗಿದೆ. ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಪ್ರಯಾಣಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.